ಖಾರ ಹೆಚ್ಚಿದ್ದರೂ ದೇಹಕ್ಕೆ ತಂಪು ನೀಡುವ ಹರೇಕಳ ಮೆಣಸು ಆರೋಗ್ಯಕಾರಿ ಜೀವಸತ್ವಗಳನ್ನು ಹೊಂದಿರುವ ವಿಶಿಷ್ಟವಾದ ತಳಿ. ಹರೇಕಳ, ಪಾವೂರು, ಅಂಬ್ಲಮೊಗರಿನ ಸೀಮಿತ ಪ್ರದೇಶದಲ್ಲಿ ಬೆಳೆಯುವ ಬೆಳೆ. ಬೇಡಿಕೆ ಅಧಿಕವಾಗಿದ್ದರೂ ಇತ್ತೀಚೆಗೆ ಬೆಳೆಯುವವರ ಸಂಖ್ಯೆ ಕಡಿಮೆಯಾಗಿದೆ. ಆದರೆ ಇದೀಗ ಉಪ್ಪಿನಕಾಯಿ, ಬಂಗುಡೆ ಪುಳಿಮುಂಚಿ, ಕೋಳಿ ಪುಳಿಮುಂಚಿಗೆ ಬಾಯಿ ಚಪ್ಪರಿಸುವ ಟೇಸ್ಟ್ ಒದಗಿಸುವ ಹರೇಕಳ ಮೆಣಸು ಕೃಷಿಯನ್ನ ಅಂಬ್ಲಮೊಗರು ಗ್ರಾಮದ ಹಸೈನಾರ್, ಅಶೋಕ್ ಸೇರಿದಂತೆ ಹಲವರು ಕೈಗೊಂಡಿದ್ದಾರೆ. ಈ ಮೂಲಕ ಅಳೆಯುತ್ತಿರುವ ಕರಾವಳಿಯ ಮಣ್ಣಿನ ಸ್ವಾದ ಹೊಂದಿರುವ ಬಹುಬೇಡಿಕೆಯ ತರಕಾರಿಯೊಂದನ್ನು ಉಳಿಸಿ ಬೆಳೆಸುವ ಕೆಲಸವನ್ನ ಮಾಡ್ತಿದ್ದಾರೆ. ಇದೀಗ ಈ ಕೃಷಿಯ ಕುರಿತು ಹಸೈನಾರ್ ಅನುಭವಗಳನ್ನ ಹಂಚಿಕೊಂಡಿದ್ದಾರೆ.
ಸರ್, ನೀವು ಎಷ್ಟು ವರ್ಷದಿಂದ ಈ ಹರೇಕಳ ಮುಂಚೆಯನ್ನ ಮಾಡ್ತಾ ಇದ್ದೀರಿ ಸರ್?
ನಾನು ಒಂದು ಮೂವತ್ತು ವರ್ಷ ಆಯ್ತು ಹೆಚ್ಚು ಮಾಡಲಿಕ್ಕೆ ಶುರು ಮಾಡಿ.
ಮೂವತ್ತು ವರ್ಷದಿಂದ ಆ ಹರೇಕಳ ಮೆಣಸಿನ ಕೃಷಿಯನ್ನು ಮಾಡ್ತಾ ಇದ್ದೀರಿ.
ಹಾಂ, ಅದಕ್ಕೆ ಮೆಣಸು, ಕಬ್ಬು, ತರಕಾರಿ ಮತ್ತು ಸೌತೆಕಾಯಿ ಇದೆಲ್ಲ ಮಾಡ್ತಿದ್ದೇವೆ ಇಲ್ಲಿ. ಹಾಂ
ಇದು ಹರೇಕಳ ಮೆಣಸಿನ ಸ್ಪೆಷಾಲಿಟಿ ನಾವು ಕೇಳಿದ್ದೇವೆ ಅಲ್ಪ ಸ್ವಲ್ಪ, ಅಂದ್ರೆ ನಿಮ್ಮ ಬಾಯಿಂದ ಹೇಳಿ ಸರ್, ಏನು ಇದರ
ಹಾಂ ಅದು ಸ್ವಲ್ಪ ಖಾರ ಜಾಸ್ತಿ ಉಂಟು, ಆದರೆ ಶರೀರಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ ಅವರು, ಸಂಪ ಅಂತ ಸ್ವಲ್ಪ ಇದು ಮಾಡಿ ಹೇಳ್ತಾರೆ.
ಶರೀರಕ್ಕೆ ತಂಪು ಅಂತ?
ಹೌದು ಹೌದು. ಹಾಂ, ಮತ್ತು ಉಪ್ಪಿನಕಾಯಿಗೆ ಇದಕ್ಕೆಲ್ಲ ಭಾರಿ ಇದು.
ಹಾಂ ಹಾಂ
ಇಲ್ಲಿ ಇಲ್ಲಿ ಬಂದು ನನ್ನ ಹಿರಿಯರ ಕಾಲದಿಂದ ಇಲ್ಲಿ ಬಂದು ಕೊಂಡು ಹೋಗ್ತಿದ್ದಾರೆ ಇಲ್ಲಿ.
ಹಾಂ ಡಿಮಾಂಡ್ ಇದೆ ಮಂಗಳೂರು.
ಹಾಂ, ಡಿಮಾಂಡ್ ಉಂಟು, ಡಿಮಾಂಡ್ ಉಂಟು.
ಹಾಂ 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 ನೀವು
ಎರಡು ವರ್ಷ ಮುಂಚೆ ಒಂದು ಐನೂರು ರೂಪಾಯಿ ರೇಟ್ ಇತ್ತು, ಈಗ ಈಗ ಸ್ವಲ್ಪ ಕಡಿಮೆ ಉಂಟು ಈಗ.
ಹಾಂ ಈಗ ಕಡಿಮೆ ಆಗಿದೆ.
ಹಾಂ, ಈಗ ಕಡಿಮೆ ಉಂಟು.
ನೀವು ಅಂದರೆ ಮೂವತ್ತು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀರಿ, ಹೇಗೆ ಯಾವ
ಹಾಂ, ನನ್ನ ತಂದೆಯವರು ಸಹ ಕೃಷಿ ಮಾಡ್ತಾ ಇದ್ದಾರೆ, ಮತ್ತು ಸ್ವಂತ ಭೂಮಿ ಅಂತ ಇಲ್ಲ, ಯಾರೋ ಈ ಗೇಣಿಗೆ ಮಾಡಿ ಮಾಡುದು. ಆ ಗೇಣಿ ಮಾಡಿ ಮಾಡುದು, ಸ್ವಂತ ಭೂಮಿಯೇ ನನಗಿಲ್ಲ, ಒಂದು ಸೆನ್ಸ್ ಸಾಲ ಸಂಬಂಧ ನಮಗಿಲ್ಲ.
ಗೇಣಿಗೆ ಮಾಡ್ತಾ ಇರೋದು? ಇದು ನಿಮ್ಮ ಸ್ವಂತ ಸ್ವಂತ ಭೂಮಿ ಅಲ್ಲ.
ಇದು ಇದು ಬೇಸಾಯ ಅಂದರೆ ಇದಕ್ಕೆ ಸ್ವಲ್ಪ ಇದನ್ನು ಇದು ಇದಾದ ಮೇಲೆ ಅದು ಈ ಬೀಜ ಆದ ಮೇಲೆ ಉಂಟತ್ತ, ಅದನ್ನು ತೆಗೆದು, ಅದನ್ನು ಬೀಜ ತೆಗೆದು ಅದನ್ನೊಂದು ಸ್ವಲ್ಪ ಇದು ಮಾಡಿ, ಇದು ಹೀಗೆ ಇದು ಮಾಡಿ ಉಂಟ ಸ್ವಲ್ಪ ಮಣ್ಣೆಲ್ಲ ಹಾಕಿ ಅದರ ಬೀಜ ಹಾಕುವುದು.
ಹಾಂ, ಕ್ರಮ ಹೇಗೆ? ಹಾಂ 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 ಹಾಂ
ಬೀಜ ಹಾಕಿ ಅದನ್ನು ದಸಿ ಸಸಿ ಆದ ಮೇಲೆ ಒಂದು ಎರಡು ತಿಂಗಳು, ಒಂದು ತಿಂಗಳ ಒಂದು ಹದಿನೈದು ಇಪ್ಪತ್ತು ದಿವಸ ಆದ ಮೇಲೆ ಆ ದೈ ಸಸಿ ಅದನ್ನು ತೆಗೆದು ಮತ್ತೆ ಹೀಗೆ ಹೀಗೆ ಸಾಲು ಮಾಡಿ ನಾಟಿ ಮಾಡುದು.
ಹಾಂ ಹಾಂ ಓಕೆ. ಇದಕ್ಕೆ
ಹಾಂ, ಒಂದು ಎರಡು ಎರಡು ಸಸಿ ಒಂದೊಂದು ಫೀಟ್ ಅಂತರದಲ್ಲಿ ನಡುವುದು ಹೀಗೆ ಹೀಗೆ.
ಹಾಂ ಓಕೆ. ಅಂದರೆ ಇದು ಎಷ್ಟು ತಿಂಗಳಲ್ಲಿ ಬರ್ತದೆ ಸರ್ ಇದು?
ಹಾಂ, ಇದು ಸಾಧಾರಣ ಒಂದು ನಾಟಿ ಮಾಡಿದ ಮೇಲೆ ಒಂದು ಎರಡು ಒಂದು ಒಂದು ತಿಂಗಳಾಗುವಾಗ ಈಗ ಇದಾಗುತ್ತದೆ. ಇದು ಸಾಧಾರಣ ಜನವರಿ ಈ ಫಸ್ಟಿಗೆ ಇದನ್ನು ನಾಟಿ ಮಾಡಿತ್ತು.
ಹಾಂ ಹಾಂ ಈಗ ಒಂದು ಒಂದೂವರೆ ಫೀಟ್ ಆಗಿ ಈಗ ಕಾಯಿ ಕಟ್ಟಲಿಕ್ಕೆ.
ಒಂದು ಕಾಯಿಗೆ ಕಟ್ಟಲಿಕ್ಕೆ ಉಂಟು, ಆದರೆ ಇನ್ನು ಅದನ್ನು ಇದು ಮಾಡಬೇಕು. ಅದು ನಾವು ಕಾಯಿ ಇದು ಮಾಡುದಿಲ್ಲ, ಇದನ್ನು ಹಣ್ಣಾದ ಮೇಲೆ ತೆಗೆಯುವುದು, ಕಾಯಿಗೆ ನಾವು ಇದು ಮಾಡುದಿಲ್ಲ.
ಹಾಂ ಅಂದರೆ ಹಾಂ ಹಣ್ಣಾದ ಮೇಲೆ ಅದನ್ನು ಬಳಸ. ಹಾಂ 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 ಅಂದರೆ ಟೋಟಲಿ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳೊಳಗೆ ಇದು.
ಇದನ್ನು ಒಂದೂವರೆ ತಿಂಗಳಲ್ಲಿ ಆಗ್ತದೆ. ಮತ್ತು ಮೇ ತಿಂಗಳು ಲಾಸ್ಟ್ ಎಲ್ಲ ಮಳೆ ಬರುವ ತನಕ ಸಿಗ್ತದೆ. ಮತ್ತು ಮಳೆ ಬಂದ ಮೇಲೆ ಅದನ್ನು ಒಣಗಲಿಕ್ಕೆ ಆಗುದಿಲ್ಲ, ಹಾಗೆ ಸ್ವಲ್ಪ ಕಷ್ಟ ಆಗ್ತದೆ.
ಹಾಂ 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 ಅಂದರೆ
ಮಳೆ ಬೇಗ ಬಂದರೆ ನಮಗೆ ಸೋಲು.
ಹಾಂ ಹಾಂ ಇದು ಎಲ್ಲಿಗೆಲ್ಲ ಇಲ್ಲಿಗೆ ಬಂದು ತಗೊಂಡು ಹೋಗ್ತಾರಾ ಸರ್ ಮೆಣಸನ್ನು?
ಹಾಂ, ಎಲ್ಲಿಗೆ ಬಂದಿಲ್ಲ, ನಾವು ಮಂಗಳೂರು ಬಂದರಿಗೆ ಕೊಂಡು ಹೋಗುದು. ಅಲ್ಲಿ ಬಂದರಿಗೆ ಬಂದರಿ ಮತ್ತೆ ಮಾರ್ಕೆಟ್ಗೆಲ್ಲ ಕೊಂಡು ಹೋಗಿ ಅಲ್ಲಿ ಅಲ್ಲಿಂದ ಕೊಂಡು ಹೋಗ್ತಾರೆ ಎಲ್ಲರೂ.
ಹಾಂ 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 ಉಪ್ಪಿನಕಾಯಿ ಎಲ್ಲರೂ ತಗೊಂಡು ಹೋಗ್ತಾರೆ.
ಹಾಂ, ಎಲ್ಲರೂ ಕೊಂಡು ಹೋಗ್ತಾರೆ, ಎಲ್ಲರೂ ಕೊಂಡು ಹೋಗ್ತಾರೆ. ಕೆಲವರು ಮನೆಯಲ್ಲಿ ಸರ್ ಫೋನ್ ಮಾಡಿ ಕೇಳ್ತಾರೆ, ಇದು ಇದು ಈ ಮೆಣಸನ್ನು.
ಹಾಂ ಉಂಟಾ ಅಂತೇಳಿ.
ಹಾಂ, ಹೌದೌದಾ, ಪರಿಯೆಲ್ಲ ಮೆಣಸು ಉಂಟಾ ಅಂತ ಕೇಳ್ತಾರೆ.
ಹಾಂ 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 ಹಾಂ, ಅಂದರೆ ನಿಮ್ಮ ಮನೆಯವರೆಲ್ಲರೂ ಕೂಡ ಈ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದಾರಾ ಹೇಗೆ ಸರ್?
ಹಾಂ, ನಮ್ಮ ಮನೆಯಲ್ಲಿ ಇಲ್ಲ, ಮಕ್ಕಳೆಲ್ಲ ಒಬ್ಬ ಮಗನ ಮಾತ್ರ ಇರುದು, ಮತ್ತೆಲ್ಲ ಕಲಿಲಿಕ್ಕೆ ಹೋಗ್ತಾರೆ. ಇದು ಅಷ್ಟೇ ಆಗಿ ನಾನೇ ಒಬ್ಬನೇ ಮತ್ತು ಮತ್ತು ಮಾಡುದು.
ಹಾಂ ಹಾಂ, ತುಂಬ ಖುಷಿ ಆಯಿತು ಸರ್ ನಿಮ್ಮ ಒಂದು ಈ ಕೃಷಿ ಕಾರ್ಯ ನೋಡಿ. ಎಲ್ರಿಗೂ ಕೂಡ ತುಂಬ ಖುಷಿ ಅಂತ ಅನ್ನಿಸುವಂಥ ವಿಚಾರ ಇದು. ಅಂದರೆ ಬೇರೆ ಏನು ಕೃಷಿಯೆಲ್ಲ ಇದೆ ಸರ್? ನಾವು ಅಲ್ಲಿಗೂ ಕೂಡ ಹೋಗುವ ಈಗ.
ಬೇರೆ ಕಬ್ಬು
ಕಬ್ಬು ಈಗ ರೆಡಿ ಆಗಿದಾ?
ಕಬ್ಬು ರೆಡಿ ಆಗಲಿಲ್ಲ, ಕಬ್ಬು ಸಸಿ ಉಂಟು, ಅಲ್ಲಿ ಉಂಟು ಅಲ್ಲಿ ಉಂಟು, ಅದುಂಟು.
ಹಾಂ
ಅದಕ್ಕೆ ಈಗ ಮದ್ದು ಬಿಡ್ತಾ ಇರುದು ನಾನು.
ಹಾಂ, ಓಕೆ. ಇದಕ್ಕೆ ಒಂದು ಏನು ಕಾಯಿಲೆ ಏನೋ ಬರ್ತದೆ ಅಂತ ಒಂದು ಹೇಳಿದ್ರಿ, ಅದು ಏನು ಸರ್ ಅದು?
ಹಾಂ, ಒಂದು ಚಿಲ್ಲಿ ಚಿಲ್ಲಿ ಅಂತ, ಚಿಲ್ಲಿ ರೋಗ ಅಂತ, ಕುಷ್ಠರೋಗದ ಆ ರೂಪದಲ್ಲಿ.
ಹಾಂ ಹಾಂ, ಏನಾಗ್ತದೆ ಅದರಲ್ಲಿ ಎಲೆಗಳು?
ಹಾಂ, ಅದರಲ್ಲಿ ಎಲೆಗಳೆಲ್ಲ ಚಿಲ್ಲಿ ಕಟ್ಟುದು ಇಲ್ಲಿ.
ಹಾಂ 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 ಹಾಂ, ಮುಡಿದುಕೊಂಡು ಹೋಗ್ತದೆ ಅಲ್ಲ?
ಹಾಂ, ಅದ ಇದ್ರಲ್ಲಿ ಇದರಲ್ಲಿ ಕಾಯಿ ಉಂಟು, ಇದರಲ್ಲಿ ಕಾಯಿ ಸಹ ಇಲ್ಲ. ಇಲ್ಲ ಇಲ್ಲಿ ನೋಡಿ, ಇಲ್ಲ
ಹಾಂ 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 ಹಾಂ, ಅದೇ ನೀವು ಅಂದರೆ ಕೃಷಿ ಇಲಾಖೆಯಿಂದ ನಿಮಗೆ ಇದಕ್ಕೆ ಏನಾದರೂ ಒಂದು ಪರಿಹಾರ?
ಏನು ನಮ್ಮ ನಮ್ಮ ಸ್ವಂತ ಭೂಮಿಯಲ್ಲಿ ಇಲ್ಲಲ್ಲ, ಅದಕ್ಕೋಸ್ಕರ ನಮಗೇನು ಸಿಕ್ಕುದಿಲ್ಲ, ಏನು ಮಾಡುದಿಲ್ಲ. ನಾವು ಹೋದರೆ ನಮಗೇನು ಇಲ್ಲ ಅಷ್ಟೇ.
ಹಾಂ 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 ಹಾಂ, ಅಂದರೆ ಸ್ವಂತ ಭೂ
ಸ್ವಂತ ಭೂಮಿ ಇದ್ದವರಿಗೆಲ್ಲ ಸಿಗ್ತದೆ, ಆ ಭೂಮಿಯೆಲ್ಲ ಡಾಕ್ಯುಮೆಂಟ್ ಎಲ್ಲ ಕೊಂಡು ಹೋಗ್ಬೇಕು, ಅಲ್ಲಿ ಕೊಡಬೇಕು. ನಮ್ಮ ಹತ್ರ ಏನುಂಟು?
ಹಾಂ ಹಾಂ, ಕರೆಕ್ಟ್ ಸರ್.
ನಮ್ಮ ಹತ್ರ ಏನು ಇಲ್ಲ. ಇದ್ರಲ್ಲಿ ಹೋದರೆ ನಮಗೆ ಮನೆ ಏನು, ನಮ್ಮ ಗತಿ ಏನು ಅಷ್ಟೇ, ಮತ್ತೇನು ಮಾಡಲಿಕ್ಕಿಲ್ಲ. ಗೌರ್ಮೆಂಟ್ ಸಲ ಸವಲತ್ತು ದೇಬೇಕಾದ್ರೆ ತೆಗೆಬೇಕಾದ್ರೆ ನಮ್ಮ ಡಾಕ್ಯುಮೆಂಟ್ ಎಲ್ಲ ಬೇಕು. ನಮ್ಮ ಹತ್ರ ಏನೂ ಇಲ್ಲ, ಮತ್ತೆ ನಮಗೆ ಯಾರು ಕೊಡ್ತಾರೆ?
ಹೌದು. ನೀವು
ನಮ್ಮ ನೋಡುವವರು ಸಹ ಇಲ್ಲ ಅಷ್ಟೇ.
ನೀವು ಯಾರ ಭೂಮಿಯಲ್ಲಿ ಈಗ ಮಾಡ್ತಾ ಇರೋದು ಸರ್ ಇದು?
ಯಾವ ಅಲ್ಲಿ ಸುತಿಯ ಈಗ ಮಾತು ಪತ್ರ ಹೇಳ್ತಾರಲ್ಲ, ಅವರ ಭೂಮಿ ಇದು, ಇದು ಅವರದ್ದು.
ಹಾಂ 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 ಹಾಂ, ಅವರ ಭೂಮಿಯಲ್ಲಿ ನೀವು ಮಾಡ್ತಾ ಇದ್ದೀರಿ.
ಹಾಂ, ಮಾಡ್ತಾ ಇದ್ವಿ, ಇದೇ ಭೂಮಿಯಲ್ಲಿ ಮಾಡ್ತಿದ್ವಿ.
ಮೊದಲಿಂದನೂ ಇದೇ ಭೂಮಿಯಲ್ಲಿ ಮಾಡ್ತಾ ಇದ್ದದಾ?
ಸಾಧಾರಣ ಒಂದು ಇಪ್ಪತ್ತೈದು ವರ್ಷ ಕರೀತಿದ್ದಾರೆ ಮಾಡ್ಲಿಕ್ಕೆ ಶುರು ಮಾಡಿ ನಾನು.
ಹಾಂ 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 ಹಾಂ, ಅಂದರೆ ಮೊದಲು ಕೂಡ ಈ ಕಾಯಿಲೆ ಇತ್ತಾ ಈಗ?
ಆ ಮೊದಲೇ ವರ್ಷ ವರ್ಷ ಬರ್ತದೆ ಬರ್ತದೆ, ಒಮ್ಮೊಮ್ಮೆ ಅಲಕ್ಕ ಏನು ಸಿಗುದಿಲ್ಲ, ಖಾಲಿ ಮಾಡ್ತೇನೆ.
ಹಾಂ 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 ಹಾಂ, ಇದು ಸುಡು ಮಣ್ಣಲ್ಲ ಸರ್?
ಹಾಂ, ಸುಡು ಮಣ್ಣು ನಾ ನಾಟಿ ಮಾಡ್ತಾರಲ್ಲ ಇಲ್ಲಿ ಬೀಜ ಹಾಕ್ಲಿಕ್ಕೆ, ಅದರ ಅಡಿಗೆ ಹಾಕಿ ಅದರ ಮೇಲೆ ಬಿತ್ತಿ ಬೀಜ ಹಾಕುದಲ್ಲ.
ಹಾಂ ಹಾಂ ಹಾಂ, ಇದು ಯಾವುದಕ್ಕೆಲ್ಲ ಬಳಸ್ತೀರಿ ನೀವು?
ಇದಕ್ಕೂ ಕಬ್ಬಿಗೆ ಮತ್ತೆ ಈ ತರಕಾರಿಗೆ ಎಲ್ಲ ಮಲ್ತಿದೆ.
ಹಾಂ ಹಾಂ, ಎಷ್ಟು ದಿನ ಆಯಿತು ಸರ್ ಕಬ್ಬು ನಾಟಿ ಮಾಡಿ?
ಕಬ್ಬು ನಾಟಿ ಮಾಡಿ ಒಂದು ಮೂರು ತಿಂಗಳು, ಮೂರು ಮೂರು ವಾರ ಆಯ್ತು ಅಷ್ಟೇ.
ಹಾಂ, ಮೂರು ವಾರ ಆಯಿತು. ಇದು ಯಾವ ತಳಿಯ ಕಬ್ಬನ್ನು ನಾಟಿ ಮಾಡಿದ್ದೀರಿ ಸರ್ ನೀವು?
ಹಾಂ, ಕಪ್ಪು ಕಪ್ಪು ಕಿ ಕಿಜಿ ಕಬ್ಬು.
ಹಾಂ ಹಾಂ, ಇದು ಯಾವ ಟೈಮಲ್ಲಿ ಅಂದರೆ ಯಾವ ಇದಕ್ಕೆ ಅಂದರೆ ಚೌತಿಗ ಇದು?
ಹಾಂ, ಚೌತಿ ಚೌತಿ ನಮ್ಮಲ್ಲಿ ಗಣೇಶ ಚತುರ್ಥಿ ಆಗ್ತಲ್ಲ, ಹಾಗೆ ಹಾಗೆ ಕಟ್ ಕಟ್ ಮಾಡುದು ನಾವು.
ಹಾಂ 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 ಹಾಂ, ಇದು ಎಲ್ಲಿ ಕೊಂಡೋಗ್ತೀರಿ, ಎಲ್ಲಿ ಮಾರ್ಕೆಟಿಗೆ?
ನಾವು ಇಲ್ಲಿ ಮಂಗಳೂರು ಮತ್ತು ಇಲ್ಲಿ ತೊಕ್ಕೊಟ್ಟು, ಇಲ್ಲಿ ಈಚೆ ಕಡೆಗೆ ಇಲ್ಲಿ ಅಲ್ಲಿಗೆ ಒಂದು ಮಂಗ್ ಹೆಚ್ಚೆ ಮಂಗಳೂರಿಗೆ.
ಹಾಂ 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 ಹಾಂ, ಮಂಗಳೂರಿಗೆ ಇದನ್ನು ತಗೊಂಡು ಹೋಗ್ತೀರಾ ಅಲ್ಲ?
ಹಾಂ ಹಾಂ, ತೆಗೆದುಕೊಂಡು ಹೋಗ್ತೀವಿ.
ಹಾಂ, ಅಂದರೆ ಇದು ಎಷ್ಟು ಎಕರೆಯಲ್ಲಿ ಇದೆ ಸರ್? ಅಲ್ಲಿ ಮೂ ಅಂದರೆ ಮೂಲೆವರೆಗೂ ನಿಮ್ಮದೇನಾ?
ಹಾಂ, ಮೂಲೆ ಅಲ್ಲಿ ಅಲ್ಲಿವರೆಗೆ ಉಂಟು ಸರವಟಿ ಅಲ್ಲಿ ಸಾಲು.
ಹಾಂ ಹಾಂ ಹಾಂ, ಅಂದರೆ ನೀವು ಒಬ್ಬರೇ ಇದನ್ನು ಮಾಡೋದಾ ಅಥವಾ ಏನು ಇದು ಯಂತ್ರಗಳನ್ನು ಬಳಸ್ಕೊಳ್ತೀರಾ?
ಇದಕ್ಕೆ ಸಾಲು ಯಂತ್ರದಲ್ಲಿ ಮಾಡು ಮಾಡುದು ಹಾಂ, ಟ್ರ್ಯಾಕ್ಟರ್ನಲ್ಲಿ.
ಹಾಂ, ಟ್ರ್ಯಾಕ್ಟರಲ್ಲಿಯಾ? ಹಾಂ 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 ಓಕೆ. ಇದು ಅಂದರೆ ಎಷ್ಟು ತಿಂಗಳ ಅಂದರೆ ಅವಧಿ ಅಂದರೆ?
ಇದೊಂದು ಎಂಟು ತಿಂಗಳು, ಎಂಟು ಏಳು ತಿಂಗಳಾಗ್ತದೆ ಕಟ್ ಮಾಡಲಿಕ್ಕೆ.
ಹಾಂ ಹಾಂ ಇಲ್ಲಿಗೆ ಬಂದು ಕೊಂಡೋಗುವಂಥ ಕೆಲವರು ಇದ್ದಾರಾ?
ಇಲ್ಲ ಇಲ್ಲ, ಇಲ್ಲಿಗೆ ಒಂದು ನಾವು ಕೊಂಡೋಗಿ ಕೊಡುದು.
ಹಾಂ
ಹಾಂ, ಇಲ್ಲಿ ಕೊಂಡೋಗುದಿಲ್ಲ, ಕೊಂಡೋಗಿ ಇಲ್ಲಿ ಎಲ್ಲ ಇರ್ಬೇಕಲ್ಲ, ಅಲ್ಲಿ ಒತ್ತುಕೊಂಡು ಹೋಗ್ಬೇಕು.
ಹಾಂ
ಇಲ್ಲಿ ಸೌಕರ್ಯ ಇಲ್ಲಲ್ಲ, ಮಾರ್ಗ ಅಲ್ಲಿ ಅಲ್ಲಿ ಉಂಟು, ಇಲ್ಲಿ ಮಾರ್ಗ ಸಹ ಇಲ್ಲ. ಇಲ್ಲಿ ನಿಮ್ಮ ಮಳೆಗಾಲದಲ್ಲಿ ನೀರಾಗ್ತದೆ, ಕಟ್ ಮಾಡುವ ಟೈಮಲ್ಲಿ ಇಲ್ಲಿ ಎಲ್ಲ ನೀರು,
ಹಾಂ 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 ಅಂದರೆ ನದಿಯ ನೀರು ಈ ಕಡೆ ಬರ್ತದೆ ಅಂತ.
ಹಾಂ, ನದಿಯ ನೀರು ಈ ಕಡೆ ಬರ್ತದೆ.
ಓಕೆ ಓಕೆ ಓಕೆ
ಹಾಂ, ನೇತ್ರಾವತಿ ನದಿಯ ನೀರು ಬರ್ತದೆ ಇದರಲ್ಲಿ, ಈಚೆ ಕಡೆಯಿಂದ ಬರುದು.
ಹಾಂ ಹಾಂ
ಹೀರೆ ಸಸಿ.
ಹಾಂ ಅದಕ್ಕೆ ಚಪ್ಪರ ಎಲ್ಲ ಏನು ಹಾಂ ರೆಡಿ ಮಾಡಿ ಇಟ್ಟಿದ್ದೀರಾ ಅಲ್ಲ?
ಹಾಂ, ಚಪ್ಪರದ ಇಲ್ಲಿ ಹಾಕ್ಲಿಕ್ಕೆ ಒಂದು ರೆಡಿ ಮಾಡಿದ್ದೇವೆ. ಮತ್ತು ಇದು ಒಂದು ಮುಳ್ಳು ಸೌತೆ, ಇದು ಮುಳ್ಳು ಸೌತೆ ಅದು.
ಹಾಂ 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 ಹಾಂ
ಹಾಂ, ಅದು ಅಲ್ಲಿ ಸೌತೆಕಾಯಿ ಅಲ್ಲಿ ಉಂಟು.
ಆಗಿದಾ?
ಇಲ್ಲ, ಆಗಲಿಲ್ಲ, ಆಗಲಿ ಇನ್ನು ಆಗಬೇಕು, ಇದೆಲ್ಲ ಆಗಬೇಕು, ಇನ್ನು ಆಗಬೇಕು.
ಹಾಂ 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 ಹಾಂ
ಇದು ಸೋರೆಕಾಯಿ ಇದೆ ಸಸಿ ಇಲ್ಲಿ ಸಹ.
ಓ
ಹಾಂ, ಇದು ಕುಂಬಳಕಾಯಿ, ಇದು ಇದುಂಟಲ್ಲ, ಇದು ಕುಂಬಳಕಾಯಿ ಸಸಿ.
ಹಾಂ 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 ಹಾಂ
ಹಾಂ, ಇದರಲ್ಲಿ ಬೆಂಡೆಕಾಯಿ ಸಸಿ ಉಂಟು. ಇದರಲ್ಲಿ ಸ್ವಲ್ಪ ಎಲ್ಲ ಈಟೆಲ್ಲ ಹಾಕ್ಲಿಕ್ಕೆ ಉಂಟು ಇದರಲ್ಲಿ.
ಹಾಂ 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 ಬೆಂಡೆಯಾ?
ಹಾಂ, ಈ ಬೆಂಡೆಕಾಯಿ ಇದೆ. ಹಾಂ, ಬೆಂಡೆ ಬೆಂಡೆ ಸಸಿ ಇಲ್ಲಿ ಇಲ್ಲಿ ಉಂಟು.
ಹಾಂ, ಅಂದರೆ ಎಲ್ಲ ಮಧ್ಯ ಮಿಶ್ರ ಕೃಷಿ ಮಾಡಿದ್ದೀರಾ ಅಲ್ಲ?
ಹಾಂ, ಮಿಶ್ರ ಮಿಶ್ರ ಒಂದರಲ್ಲಿ ಒಂದು ಹಾಕ್ಬೇಕು, ನಮಗೆ ಮತ್ತೇನು ಇಲ್ಲಲ್ಲ, ನಮಗೆ ಇದರಲ್ಲಿ ಸಿಕ್ಕುದಲ್ಲ, ಮತ್ತೇನಿಲ್ಲಲ್ಲ, ಅದಕ್ಕೆ ಇಲ್ಲಿ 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 ಬೆಂಡೆಕಾಯಿ ಇದೆ, ಬೆಂಡೆಕಾಯಿ ಸಸಿ.
ಹಾಂ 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 ಇದಕ್ಕೆ ನೀರು ಹೇಗೆ ಸರ್?
ನೀರಿಗೂ ಪಂಪಿನಿಂದ ಬರುದು ಇಲ್ಲಿ.
ಹಾಂ, ಪಂಪಲ್ಲಿ.
ಹಾಂ,
ಹಾಂ, ಇದು ಯಾವುದಕ್ಕೆ ಪ್ಲಾಸ್ಟಿಕ್ ಕಟ್ಟಿದ್ದೀರಿ? ಈ ಹಕ್ಕಿ ಪಕ್ಷಿಗಳು.
ಪ್ಲಾಸ್ಟಿಕ್ ಹಂದಿ ಬರ್ತದೆ ರಾತ್ರಿ ಹೊತ್ತೆಲ್ಲ, ಹಂದಿ ಬರ್ತದೆ.
ಹಾಂ ಹಾಂ ಹಾಂ
ಮತ್ತೆ ಇದು ಹಂದಿ, ದೊಡ್ಡ ಹಂದಿ ಉಂಟು, ಇಂಥ ಮುಳ್ಳು ಹಂದಿ, ಮುಳ್ಳು ಹಂದಿ ಉಂಟು ಅಂತ ಅದು ಸಹ ಉಂಟು.
ಹಂದಿ ಕೂಡ ಉಂಟಾ ಇಲ್ಲಿ? ಹಾಂ ಹಾಂ ಕಾಡು ಹಂದಿ. ಹಾಂ ಹೌದು. ಹಾಂ ಹಾಂ
ರಾತ್ರಿ ಭಯಂಕರ ಭಾರಿ ಉಪದ್ರ ಮಾಡ್ತದೆ. ಅದರ ಈ ಇದುಂಟಲ್ಲ, ಇದರ ಎಲೆ ಎಲ್ಲ ಇದೆಲ್ಲ ಕಟ್ ಮಾಡ್ತದೆ, ಇದು ಎಲೆ ಎಲ್ಲ ಕಟ್ ಮಾಡ್ತೀವಿ ಹೋಗ್ತದೆ.
ಹಾಂ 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 ಓ, ಅದಕ್ಕಾಗಿ ಈಗ ಅಂದರೆ ಸದ್ದು ಮಾಡುವ ಕಾರಣ.
ಅದಕ್ಕೆ ಅದಕ್ಕೆಲ್ಲ ಸ್ವಲ್ಪ ಸ್ವಲ್ಪ ಏನಾದ್ರು ಮಾಡಿ.
ಹಾಂ.
ಈ video ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಪ್ರತಿಕ್ಷಣದ ನ್ಯೂಸ್ ಅಪ್ಡೇಟ್ಗಳಿಗಾಗಿ Newsroom Kannada ಫಾಲೋ ಮಾಡಿ.